ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ರ ವಿಡಿಯೋಸ್. ಅದರ ವಿಷಯ ಬಂದೇನಪ್ಪ ಅಂದರೆ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ನಟಿಯಾಗಿರೋ ಸಹನಾ ಅವರ ಹೊಸ ಧಾರಾವಾಹಿ ಲಾಂಚ್ ಹೇಗಿರುತ್ತೆ ಅಂತ ವಿಡಿಯೋ ಆಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸಹನಾ ಅವರ ಹೊಸ ಧಾರಾವಾಹಿ ಹೆಸರೇನು ಮತ್ತು ಎಷ್ಟು ಗಂಟೆಯಿಂದ ಬರುತ್ತೆ, ಸೊ ಯಾವಾಗಿಂದ ಬರುತ್ತೆ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮೊದಲನೇದಾಗಿ ಏನಪ್ಪ ಆಗುತ್ತೆ ಅಂದರೆ ಹೀರೋ ಎಂಟ್ರಿ ಆಗುತ್ತೆ. ಸೊ ಇವರ ನಿಜವಾದ ಹೆಸರು ಏನಪ್ಪ ಅಂದರೆ ಸಾಗರ್ ಚಕ್ರಪತಿ ಅಂತ. ಸೊ ಇವರು ಹೊಸ ಧಾರಾವಾಹಿ ಅಂದರೆ ಇವರ ಮೊದಲ ಧಾರಾವಾಹಿ ಆಗಿರುತ್ತೆ. ಸೊ ಸಹನಾ ಅವರ ಬಗ್ಗೆ ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಪುಟ್ಟಕ್ಕನ ಸೀರಿಯಲ್ ಮೂಲಕ ಅವರು ಖ್ಯಾತ ಪಡೆದಿರ್ತಾರೆ. ಸೊ ಅದರ ನಂತರ ಏನಪ್ಪ ಆಗುತ್ತೆ ಅಂದರೆ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ನಾಯಕ ನಟನಾಗಿರೋ ಕಂಟಿ ಹಾಗೂ ಅಣ್ಣಯ್ಯ ಧಾರಾವಾಹಿಯ ನಾಯಕ ನಟನಾಗಿರೋ ಶಿವಣ್ಣ ಅವರು ಬರ್ತಾರೆ. ಸೊ ಅವ್ರೇನಪ್ಪ ಕ್ವಶನ್ ಕೇಳ್ತಾರೆ ಅಂದರೆ, ಹೀರೋಗೆ ಕ್ವಶನ್ ಕೇಳ್ತಾರೆ. ಏನಪ್ಪ ಕ್ವಶನ್ ಕೇಳ್ತಾರೆ ಅಂದರೆ, ಕಂಟಿಯವರು ಕೇಳ್ತಾರೆ. ಸೊ ಫಸ್ಟ್ ಫಸ್ಟು ಇಷ್ಟ ಆಗುತ್ತೆ, ಅದಾದ ನಂತರ ಕಷ್ಟ ಆಗುತ್ತೆ ಅಂತಲೂ ಹೇಳ್ತಾರೆ. ಸೊ ಅದಕ್ಕೆ ಹೀರೋ ಏನಂತಾರೆ ಅಂದರೆ, ಮೇಡಮ್ ಕಂಡ್ರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾರೆ, ಅದು ಸೀರಿಯಲ್ನಲ್ಲಿ. ಅದಾದ ನಂತರ ಶಿವಣ್ಣ ಅವರು ಬಂದು ಸೊ ಲಾಂಚ್ ಮಾಡ್ತಾರೆ ಅವರ ಸೀರಿಯಲ್ನ. ಅವರ ಸೀರಿಯಲ್ನ ಹೆಸರೇನಪ್ಪ ಅಂದರೆ ಜೋಡಿ ಅಕ್ಕಿ ಅಂತ. ಎಷ್ಟು ಗಂಟೆಗಪ್ಪ ಬರುತ್ತೆ ಅಂದರೆ ಎಂಟು ಗಂಟೆಯಿಂದ ಪ್ರಾರಂಭವಾಗುತ್ತೆ. ಸೊ ಸೋಮವಾರದಿಂದ ಪ್ರಾರಂಭವಾಗ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ ಗೈಸ್. ಸೊ ಗೈಸ್, ನೀವೆಲ್ಲ ಕೇಳ್ಬೋದು ಪುಟ್ಟಕ್ಕನ ಸೀರಿಯಲ್ನ ಬಿಟ್ಬಿಡ್ತಾರ ಸಹನ್ ಅವರು ಅಂತ. ಆದರೆ ಅವರು ಬಿಡಲ್ಲ ಅನ್ಕೋತೀನಿ ನನ್ನ ಪ್ರಕಾರ. ಸೊ ವಿಡಿಯೋ ಇಷ್ಟ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.